ಕೃಷಿ ಸಮಾಜದ ಕಾರ್ಯಕಾರಿ ಸಮಿತಿ ಸದಸ್ಯರುಗಳಿಗೆ ಪ್ರಮಾಣಪತ್ರ ವಿತರಿಸಲಾಯಿತು. ಸಿದ್ದಾಪುರದ ಕೃಷಿ ಇಲಾಖೆಯ ಕಚೇರಿಯ ಸಭಾಂಗಣದಲ್ಲಿ ಚುನಾವಣಾಧಿಕಾರಿ ಮತ್ತು ಸಹಾಯಕ ಕೃಷಿ ನಿರ್ದೇಶಕಿ ಸುಮಾ ಅವರು ಪ್ರಮಾಣಪತ್ರ ವಿತರಿಸಿದರು. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಿಂದ ಎರಡು ಸಾವಿರದ ಇಪ್ಪತ್ತೊಂಬತ್ತು ಮೂವತ್ತನೇ ಅವಧಿಗೆ ಸದಸ್ಯರುಗಳಿಗೆ ಪ್ರಮಾಣಪತ್ರ ವಿತರಿಸಲಾಯಿತು. ಸದಸ್ಯರುಗಳಾಗಿ ವೀರಭದ್ರ ರಾಮಾನಾಯ್ಕ್, ಗೋಪಾಲ್ ರಾಮಾನಾಯ್ಕ್, ಹನುಮಂತಪ್ಪ ತಿಮ್ಮಾನಾಯ್ಕ್, ಪಿ ವಿ ಹೆಗಡೆ, ಲಕ್ಷ್ಮಣ್ ನಾಗಾನಾಯ್ಕ್, ವಿನಾಯಕ ಬಂಗಾರ್ಯ ನಾಯ್ಕ್, ನಾಗರಾಜ್ ರಾಮಾನಾಯ್ಕ್, ಮಹಾಬಲೇಶ್ವರ್ ಚೌಡನಾಯ್ಕ್, ಪರಮೇಶ್ವರ್ ದ್ಯಾವಾನಾಯ್ಕ್, ಚೌಡ ತಮ್ಮಣ್ಣ ಗೌಡ ಪ್ರಮಾಣಪತ್ರ ಸ್ವೀಕರಿಸಿದರು. ಪ್ರಮಾಣಪತ್ರ ಸ್ವೀಕರಿಸಿದ ನಂತರ ಸದಸ್ಯರುಗಳ ಅಭಿಮಾನಿಗಳು ಕಚೇರಿ ಆವರಣದ ಹೊರಗಡೆ ಆಯ್ಕೆಯಾದ ಸದಸ್ಯರುಗಳಿಗೆ ಮಾಲೆ ಹಾಕಿ, ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಸಂಭ್ರಮಾಚರಿಸಿದರು.
ಆ, ಮೊದಲನೇದಾಗಿ ಕಾರ್ಯಕಾರಿ ಸಮಿತಿ, ತಾಲೂಕು ಕೃಷಿಕ ಸಮಾಜದ ಕಾರ್ಯಕಾರಿ ಸಮಿತಿಯ ಆಯ್ಕೆಯಾಗಿರೋ ಹತ್ತು ಜನ ಸದಸ್ಯರಿಗೂ ಕೂಡ ನನ್ನ ಅಭಿನಂದನೆಗಳು.